ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ನಮ್ಮ ಜೀವನದಲ್ಲಿ ಹಲವಾರು ಪ್ರಾಣಿಗಳು, ಪಕ್ಷಿಗಳು, ಕ್ರಿಮಿಕೀಟಾದಿಗಳು, ಮರಗಳು, ಗಿಡಗಳು, ಬಳ್ಳಿಗಳು ಎಲ್ಲವೂ ಕೂಡ ಜೀವನವನ್ನು ಮಾಡ್ತಾ ಇದ್ದೇವೆ. ಅವರ ಎಲ್ಲರ ಮಧ್ಯದಲ್ಲಿ ಈ ಮನುಷ್ಯನೂ ಕೂಡ ಜೀವನವನ್ನು ಮಾಡ್ತಾ ಇದ್ದಾನೆ. ಪ್ರಕೃತಿಯಲ್ಲಿ ಹುಟ್ಟಿದಂತಹ ಎಲ್ಲ ವಿಧವಾದ ಜೀವಸಂಕುಲಕ್ಕೂ ಕೂಡ ಸಮಸ್ಯೆ ಅನ್ನುವುದು ಕಟ್ಟಿಟ್ಟ ಬುತ್ತಿ. ಸಮಸ್ಯೆ ಇಲ್ಲದೆ ಇರತಕ್ಕಂತಹ ವ್ಯಕ್ತಿಗಳು, ಕ್ರಿಮಿಕೀಟಾದಿಗಳು, ಮಾನವನು ಯಾವುದೂ ಕೂಡ ಇಲ್ಲವೇ ಇಲ್ಲ. ನಮಗೆ ಮಹಾಭಾರತವು ನಡೆಯಬೇಕು ಎಂದಿದ್ದರೆ ಪಾಂಡವರು ಕೌರವರು ಇದ್ದರೇ ಬೇಕು. ಪಾಂಡವರಿಗೆ ದುರ್ಯೋಧನನು ಇದ್ದಂತಹ ಕಾರಣಕ್ಕೋಸ್ಕರ ಮಹಾಭಾರತವು ನಡೆಯಿತು. ರಾವಣನು ಇದ್ದ ಕಾರಣಕ್ಕೋಸ್ಕರ ಶ್ರೀರಾಮಚಂದ್ರನ ಅನುಗ್ರಹವೂ ಆಯಿತು. ಅದೇ ರೀತಿಯಾಗಿ ನಮ್ಮ ಬೆಲೆಯ ಒಬ್ಬನ ಮುಂದೆ ಗೊತ್ತಾಗಬೇಕು ಅಂದರೆ ನಮ್ಮ ಎದುರಾಳಿ ಇರಲೇಬೇಕು. ಇಲ್ಲದೇ ಇದ್ದರೆ ಖಂಡಿತವಾಗಿಯೂ ಈ ಸೃಷ್ಟಿಯೇ ಇರುವುದಿಲ್ಲ. ವಿಶೇಷವಾಗಿ 9 ತಿಂಗಳು ತನ್ನ ತಾಯಿಯು ಗರ್ಭದಲ್ಲಿ ತನ್ನ ಮಗುವನ್ನು ಬೆಳೆಸಿಕೊಂಡು ನೋವನ್ನು, ಸಂಕಟವನ್ನು ಪಡುತ್ತಾಳೆ. ಆ ನೋವು, ಸಂಕಟ, ಸಮಸ್ಯೆ ಇಲ್ಲದೇ ಇದ್ದರೆ ನಾವ್ಯಾರೂ ಕೂಡ ಈ ಪ್ರಪಂಚದಲ್ಲಿ ಜನನವೇ ಆಗುತ್ತಿರಲಿಲ್ಲ. ಹಿಂದೆ ಆದಿಯುಗದಲ್ಲಿ ಕಲ್ಲಿನಿಂದ ಕಲ್ಲನ್ನು ಉಜ್ಜಿ ಬೆಂಕಿಯನ್ನು ಕಂಡುಹಿಡಿದರು. ಅದೇ ರೀತಿಯಾಗಿ ಆ ಕಲ್ಲಿನ ಮಧ್ಯೆ ಸಮಸ್ಯೆಗಳು ಇಲ್ಲದೇ ಇದ್ದರೆ ಇವತ್ತಿನ ದಿನಗಳಲ್ಲಿ ನಾವು ಬೆಂಕಿಯನ್ನು ನೋಡುವುದಕ್ಕೆ ಅಸಾಧ್ಯ. ಮೋಡಗಳು ಕೂಡ ಒಂದರಿಂದ ಒಂದಕ್ಕೆ ಘರ್ಷಣೆಯಾಗಿ ಗುಡುಗು ಉಂಟಾಗಿ ನಮಗೆ ಮಳೆ ಸುರಿಯುತ್ತದೆ. ಆ ಮೋಡಗಳ ಮಧ್ಯೆ ಸಮಸ್ಯೆ ಇಲ್ಲದೇ ಇದ್ದರೆ ನಮಗೆ ಮಳೆಯೇ ಬರುತ್ತಿರಲಿಲ್ಲವೇನೋ. ಮಾನವರಲ್ಲಿ ಶ್ರೀಮಂತನಾಗಿರಬಹುದು, ಬಡವನಾಗಿರಬಹುದು, ನೀವು ಒಂದು ರೀತಿಯಾಗಿ ನೋಡಿಕೊಂಡು ಬನ್ನಿ, ಸಂತೃಪ್ತಿಯಾಗಿ ಜೀವನವನ್ನು ಮಾಡ್ತಾ ಇದ್ದೇನೆ ಅಂತಕ್ಕಂಥ ವ್ಯಕ್ತಿಯು ಯಾರೂ ಕೂಡ ಇರುವುದಿಲ್ಲ. ಸಮಸ್ಯೆಗಳೇ ಇಲ್ಲದೇ ಇದ್ದರೆ ನಾವ್ಯಾರೂ ಕೂಡ ಈ ಕಲಿಯುಗದಲ್ಲಿ ಜನನವನ್ನೇ ಮಾಡ್ತಾ ಇರಲಿಲ್ಲ. ನಾವೆಲ್ಲರೂ ಕೂಡ ಸಮಸ್ಯೆಗಳ ಮಧ್ಯದಲ್ಲಿಯೇ ಕೂಡ ಜೀವನವನ್ನು ಮಾಡ್ತಾ ಇದ್ದೇವೆ. ಆದರೆ ಆ ಸಮಸ್ಯೆಗಳು ಬಂದಂತಹ ಸಂದರ್ಭದಲ್ಲಿ ನಾವು ಏನನ್ನು ಮಾಡಬೇಕು, ಸಮಸ್ಯೆಗೆ ಎದುರಾಳಿಯಾಗಿ ನಾನು ಯಾವ ರೀತಿಯಾಗಿ ಉತ್ತರವನ್ನು ಕೊಡಬೇಕು, ಆ ಸಮಸ್ಯೆಯನ್ನು ಗೆಲ್ಲುವುದು ಯಾವ ರೀತಿಯಾಗಿ ಎಂದರೆ ಭಕ್ತಿಯಿಂದ, ಶ್ರದ್ಧೆಯಿಂದ, ಯುಕ್ತಿಯಿಂದ ನಾವು ಅದನ್ನು ಗೆಲ್ಲಬೇಕು. ಇದನ್ನು ಶ್ರೀಕೃಷ್ಣ ಪರಮಾತ್ಮನೇ ಹೇಳಿದ್ದಾನೆ. ಮಹಾಭಾರತವು ಸಮಸ್ಯೆಗಳು ಇಲ್ಲದೆ ಯುದ್ಧವು ಆಗದೇ ಇದ್ದಂತಹ ಪಕ್ಷದಲ್ಲಿ ಅತ್ಯಂತ ಸುಂದರವಾದಂತಹ ಭಗವದ್ಗೀತೆಯು ನಮಗೆ ಸಿಗ್ತಾ ಇರಲಿಲ್ಲ. ಆ ಭಗವಂತನ ವಾಣಿಯೂ ಕೂಡ ನಮಗೆ ಸಿಗ್ತಾ ಇರಲಿಲ್ಲ. ಆ ಸಾಕ್ಷಾತ್ ಭಗವಂತನೇ ಹೇಳಿದ್ದಾನೆ, ಯಾವುದೇ ಒಂದು ಕೆಲಸಗಳನ್ನು ಮಾಡಬೇಕಾದ್ರೆ ಅತ್ಯಂತ ಶ್ರದ್ಧೆಯಿಂದ ಸ್ವಚ್ಛವಾಗಿ ಮಾಡಿದರೆ ಖಂಡಿತವಾಗಿಯೂ ಕೂಡ ಸಮಸ್ಯೆಗಳು ಬರುವುದಿಲ್ಲ. ನಾವು ಮುಂದೆ ಆಗ್ತಕ್ಕಂತಹ ಸಮಸ್ಯೆಗಳಿಗೆ ಯೋಚನೆಯನ್ನೇ ಮಾಡುವುದಿಲ್ಲ. ಹಲವಾರು ದುಡುಕಿನ ನಿರ್ಧಾರದಿಂದ ನಾವು ಸಮಸ್ಯೆಗಳನ್ನು ತಂದುಕೊಳ್ಳಬಹುದು. ಆದ್ದರಿಂದ ಅತ್ಯಂತ ಶ್ರದ್ಧೆಯಿಂದ ಮಾಡಬೇಕು. ನಂತರ ಯುಕ್ತಿಯಿಂದ. ಯುಕ್ತಿ ಎಂದರೆ ಎದುರಾಳಿಗಳು ನಮಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಎಂದರೆ ಆ ತೊಂದರೆಯನ್ನು ಸರಿಪಡಿಸುವ ಯುಕ್ತಿಯನ್ನು ನಾವು ಬಳಸಬೇಕು. ಸಮಸ್ಯೆ ಎಂದರೆ ಅದಕ್ಕೆ ಪರಿಹಾರವು ಇದ್ದೇ ಇರುತ್ತದೆ. ಪರಿಹಾರ ಇಲ್ಲದೆ ಯಾವುದೇ ವಿಷಯಗಳು ಕೂಡ ಈ ಪ್ರಪಂಚದಲ್ಲಿ ಇರುವುದಿಲ್ಲ. ತನ್ನ ಬುದ್ಧಿವಂತಿಕೆಯಿಂದ ಅವೆಲ್ಲವನ್ನೂ ಕೂಡ ನಿವಾರಣೆಯನ್ನು ಮಾಡಬಹುದು. ವಿಶೇಷವಾಗಿ ನಾವೆಲ್ಲರೂ ಕೂಡ ಅಂದ್ಕೊಂಡಿರ್ತೇವೆ, ನಾನು 9ನೇ ತರಗತಿಯನ್ನು ಓದಿದ್ದೇನೆ, ಇನ್ನೊಬ್ಬ MScಯನ್ನು ಓದಿದ್ದಾನೆ, ಅವನು ಬುದ್ಧಿಶಕ್ತಿಯಲ್ಲಿ ಅತ್ಯಂತ ಶ್ರೀಮಂತ, ನಾನು ಬಡವ ಅಂತ ಅಂದುಕೊಂಡಿರಬಹುದು. ಆದರೆ ಭಗವಂತನು ನಮಗೆ ಜನನವನ್ನು ಕೊಡಬೇಕಾದ್ರೆ ನೀನು ಶ್ರೀಮಂತ, ನೀನು ಬಡವ ಅಂತೇಳಿ ಯಾವತ್ತೂ ಕೂಡ ಜನನವನ್ನು ಕೊಟ್ಟೇ ಇರುವುದಿಲ್ಲ. ಆ ಜನನವು ಎಲ್ಲರಿಗೂ ಕೂಡ ಒಂದೇ ರೀತಿಯಾಗಿ ಜನನವಾಗುತ್ತದೆ. ಜನನವಾದ ನಂತರ ಅವನು ಬಡವ, ಶ್ರೀಮಂತ, ಮಧ್ಯಮ ಅಂತೇಳಿ ಎಲ್ಲರೂ ಕೂಡ ವಿಂಗಡಣೆಯಾಗುತ್ತಾರೆ. ಅವರವರ ಶಕ್ತಿಗೆ ಇಚ್ಛೆಯಾಗಿ ಪ್ರತಿಯೊಬ್ಬ ಮಾನವನಿಗೂ ಕೂಡ ಬುದ್ಧಿಶಕ್ತಿಯನ್ನು ಕೊಟ್ಟೇ ಕೊಟ್ಟಿರುತ್ತಾನೆ. ಉದಾಹರಣೆಗೆ ಎಲ್ಲರಿಗೂ ಕೂಡ ಕಣ್ಣು, ಕಿವಿ, ಬಾಯಿ, ನಾಲಿಗೆ ಎಲ್ಲವನ್ನೂ ಕೂಡ ಕೊಟ್ಟಿದ್ದಾನೆ. ವಿಶೇಷವಾಗಿ ಶ್ರೀಮಂತನಿಗೆ ತನ್ನ ಕಣ್ಣಿನಿಂದ ನೋಡಿದರೆ ಎಲ್ಲರೂ ಕೂಡ ಅದೇ ಕಾಣುತ್ತದೆ. ಕಿವಿಯಿಂದ ಏನು ಕೇಳಿದರೂ ಕೂಡ ಅದೇ ಕೇಳುತ್ತೆ. ಬಾಯಿಯಲ್ಲಿ ಏನೇ ತಿಂದರೂ ಅದೇ ರುಚಿ ಸಿಗುತ್ತೆ. ಅದೇ ರೀತಿಯಾಗಿ ಬಡವನಿಗೂ ಕೂಡ ಅದೇ ರೀತಿಯಾಗಿ ಬಡವನು ಶ್ರೀಮಂತರು ಎಲ್ಲರೂ ಕೂಡ ಒಂದೇ ಗಾಳಿಯಲ್ಲಿ ಉಸಿರಾಟವನ್ನು ಮಾಡ್ತಾ ಇದ್ದಾರೆ, ಒಂದೇ ಆಕಾಶದ ಕೆಳಗಡೆ ಇರ್ತಾರೆ, ಎಲ್ಲರೂ ಕೂಡ ಒಂದೇ ರೀತಿಯಾಗಿ ನಿದ್ದೆಯನ್ನು ಮಾಡುತ್ತಾರೆ. ಆದರೆ ಅವನ ಜೀವನ ಶೈಲಿ ಬದಲಾಗಬಹುದು. ಅದೇ ರೀತಿಯಾಗಿ ಆ ಭಗವಂತನು ಕೂಡ ಎಲ್ಲರಿಗೂ ಕೂಡ ಅತ್ಯಂತ ಯುಕ್ತಿಯಿಂದ ಸಾಧಿಸತಕ್ಕಂಥ ಶಕ್ತಿಯನ್ನು, ಬುದ್ಧಿಯನ್ನು ಕೊಟ್ಟೇ ಕೊಟ್ಟಿರುತ್ತಾನೆ. ಆದರೆ ನಮ್ಮ ದೃಢ ಸಂಕಲ್ಪದ ವಿಚಾರವಾಗಿ ನಾವೆಲ್ಲರೂ ಕೂಡ ತಪ್ಪುಗಳನ್ನು ಮಾಡಿ ನನ್ನಲ್ಲಿ ಆ ಶಕ್ತಿ ಇಲ್ಲ ಅಂತ ಹೇಳಿ ನಾವೆಲ್ಲರೂ ಕೂಡ ಕುಂದಿರ್ತೀವಿ. ಅದಕ್ಕೋಸ್ಕರ ಸ್ವಲ್ಪ ಸಮಯ ಕೊಟ್ಟು ಯೋಚನೆಯನ್ನು ಮಾಡಿದರೆ ಖಂಡಿತವಾಗಿಯೂ ಕೂಡ ನಮಗೆ ಆ ಯುಕ್ತಿ ಅನ್ನುವುದು ಒದಗುತ್ತದೆ. ನಂತರ ಭಕ್ತಿ.
ಗುರು ಹಿರಿಯರಲ್ಲಿ, ಅಣ್ಣ ತಮ್ಮ ತಂದೆ ತಾಯಿಯಲ್ಲಿ ಸದಾಕಾಲ ಭಕ್ತಿಯಿಂದ ಇರಬೇಕು. ಆ ಭಕ್ತಿಯನ್ನು ಕಳೆದುಕೊಂಡರೆ ನಾವು ನಮ್ಮ ಜೀವನವನ್ನೇ ಸರ್ವನಾಶವನ್ನು ಮಾಡಿಕೊಳ್ಳುತ್ತೇವೆ. ಭಕ್ತಿ ಎಂದರೆ ನಂಬಿಕೆ. ಉದಾಹರಣೆಗೆ ಭಗವಂತನು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ, ಆದರೆ ವಿಜ್ಞಾನಿಗಳು ಕೂಡ ಸೃಷ್ಟಿಯನ್ನು ಮಾಡದಲೇ ಇರತಕ್ಕಂತಹ ಈ ಸುಂದರವಾದಂತಹ ದೇಹವನ್ನು ಭಗವಂತನು ಸೃಷ್ಟಿಯನ್ನು ಮಾಡಿದ್ದಾನೆ. ಹಲವಾರು ಬಾರಿ ಆ ಭಗವಂತನು ಇದ್ದಾನೆ ಅಂತ ಹೇಳಿ ನಮಗೆ ತೋರಿಸಿಕೊಳ್ಳುತ್ತಿರುತ್ತಾನೆ. ಅದೇ ಭಕ್ತಿ. ಆ ಭಕ್ತಿ ಭಾವದಿಂದ ನಾನು ಪರವಶನಾದರೆ ಖಂಡಿತವಾಗಿಯೂ ಕೂಡ ನಾನು ಯಾವುದೇ ವಿಷಯಗಳಲ್ಲಿ ಗೆಲ್ಲಬಹುದು. ಆದ್ದರಿಂದ ಎಲ್ಲ ಮಾನವರು ಕೂಡ ಸರ್ವ ವಿಷಯಗಳಲ್ಲೂ ಕೂಡ ಸಮರ್ಥರೇ ಆಗಿರುತ್ತೇವೆ. ಅವನು ಉಪಯೋಗವನ್ನು ಮಾಡ್ತಕ್ಕಂಥ ಶಕ್ತಿಯಿಂದ, ಯುಕ್ತಿಯಿಂದ, ಭಕ್ತಿಯಿಂದ ಅವನು ಯಾವ ರೀತಿಯಾಗಿ ಜೀವನವನ್ನು ಮಾಡಬೇಕು ಎನ್ನುವುದನ್ನು ನಾವು ಜೀವನದಲ್ಲಿ ಕಲಿಯಬೇಕು. ದ್ವೇಷಕ್ಕೆ ದ್ವೇಷವೇ ಇರುವುದಿಲ್ಲ. ಅದೇ ರೀತಿಯಾಗಿ ಒಳ್ಳೆಯತನಕ್ಕೆ ಒಳ್ಳೆತನವೂ ಕೂಡ ಇರುವುದಿಲ್ಲ. ಈ ರೀತಿಯಾಗಿ ಯಾರ ಯಾರ ಮನಸ್ಸು ಯಾವ ರೀತಿಯಾಗಿದೆ, ಯಾರ ಯಾರ ಬುದ್ಧಿ ಯಾವ ರೀತಿಯಾಗಿದೆ ಎನ್ನುವುದನ್ನು ನಾವು ಕಂಡುಕೊಂಡು ಅವರ ವಿಚಾರವಾಗಿ ಆಯಾಯ ಶಕ್ತಿಗಳನ್ನು ಅಲ್ಲಿ ಒದಗಿಸಿದರೆ ಖಂಡಿತವಾಗಿಯೂ ಕೂಡ ನಾವು ಸಮಸ್ಯೆಯಿಂದ ದೂರ ಉಳಿಯುತ್ತೇವೆ. ಸಮಸ್ಯೆಯನ್ನು ಪರಿಪೂರ್ಣವಾಗಿ ನಾವು ನಾಶವನ್ನು ಮಾಡುವುದಕ್ಕೆ ಖಂಡಿತವಾಗಿಯೂ ಕೂಡ ಅಸಾಧ್ಯ. ಒಬ್ಬ ಶ್ರೀಮಂತನಾಗಿಯೂ ಕೂಡ ಇರ್ತಾನೆ, ಒಬ್ಬ ಬಡವನಾಗಿಯೂ ಕೂಡ ಇರ್ತಾನೆ. ಎಲ್ಲದರಲ್ಲೂ ಕೂಡ ಚೆನ್ನಾಗಿದ್ದರೆ ಅವನಿಗೆ ಭಗವಂತನು ಆರೋಗ್ಯ ಸಮಸ್ಯೆಯನ್ನು ಒಂದು ತಂದು ಕೊಡುತ್ತಾನೆ. ಅಲ್ಲಿಯೂ ಕೂಡ ಒಂದು ಸಮಸ್ಯೆ ಇದ್ದೇ ಇರುತ್ತದೆ. ಆದ್ದರಿಂದ ಸಮಸ್ಯೆಯೇ ಒಂದು ದೊಡ್ಡ ಪ್ರಶ್ನೆಯೇನಲ್ಲ ಜೀವನದಲ್ಲಿ. ಅದನ್ನು ನಿವಾರಣೆಯನ್ನು ಮಾಡಿಕೊಂಡು ಸಮಸ್ಯೆಯ ಜೊತೆಗೆ ನಾವೆಲ್ಲರೂ ಕೂಡ ಬದುಕೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ.